ವಿದ್ಯುತ್ ಇಲ್ಲದೆ ಒಣಗಿದ ಬೆಳೆ, ಬೆಸ್ಕಾಂ ವಿರುದ್ಧ ರೈತರ ಆಕ್ರೋಶ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ತಳಕು ಬೆಸ್ಕಾಂ ಕಚೇರಿ ವ್ಯಾಪ್ತಿಗೆ ಬರುವ ಎಲ್ಲಾ ಹಳ್ಳಿಗಳಿಗೂ ವಿದ್ಯುತ್ ಇಲ್ಲದೆ ಬೆಳೆ ಒಣಗಿದ ಘಟನೆ ನಡೆದಿದೆ. ಆದ್ದರಿಂದ ಇಂದು ಬೆಸ್ಕಾಂ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆಯನ್ನು ರೈತರು ಮಾಡಿದರು. ಪ್ರತಿಭಟನೆ ನೇತೃತ್ವ ವಹಿಸಿ ಮಾತನಾಡಿದ ಬೇಡರೆಡ್ಡಿಹಳ್ಳಿ ಬಸವರೆಡ್ಡಿ ಅವರು, ಅಧಿಕಾರಿಗಳ ನಿರ್ಲಕ್ಷ್ಯತನಕ್ಕೆ ಇಂದು ಬೆಳೆ ಒಣಗುವ ಪರಿಸ್ಥಿತಿ ಬಂದಿದೆ. ಇದೇ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಪತ್ರವನ್ನು ಕೊಡಲಾಯಿತು. ಅಂದು ಇನ್ನೂ ಕೂಡ ಒಂದು ವಾರದೊಳಗೆ ಸಮಸ್ಯೆಯನ್ನು ಬಗೆಹರಿಸ್ತೇವೆ ಅಂತ ಹೇಳಿದ ಅಧಿಕಾರಿಗಳು ಇಲ್ಲಿ ತನಕ ಬಗೆಹರಿಸಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೇ ವೇಳೆ ಆರ್ ಬಿ ನಿಜಲಿಂಗಪ್ಪ ಅವರು ಕೂಡ ಮಾತನಾಡಿ ಬೆಸ್ಕಾಂನ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಹಿರಿಯೂರು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ರಾಮಚಂದ್ರಪ್ಪ ಅವರು ಮಾತನಾಡಿದರು. ಇಂದು ಎರಡು ಮೂರು ದಿನಗಳಲ್ಲಿ ಎಲ್ಲಾ ಲೈನ್ಗಳನ್ನು ದುರಸ್ತಿ ಮಾಡಿ ರೈತರಿಗೆ ವಿದ್ಯುತ್ತನ್ನು ನೀಡ್ತೇವೆ ಅಂತ ಭರವಸೆಯನ್ನು ವ್ಯಕ್ತಪಡಿಸಿದ ನಂತರ ಚಳುವಳಿಯನ್ನು ವಾಪಸ್ ಪಡೆಯಲಾಯಿತು. ಈ ಪ್ರತಿಭಟನೆಯಲ್ಲಿ ಮುಖಂಡ ಮಂಜಣ್ಣ ಮೀಸೆ ತಿಪ್ಪೇಸ್ವಾಮಿ, ಚಿಕ್ಕಾಡಿ ರಂಗಾರೆಡ್ಡಿ, ನರಸಿಂಹರೆಡ್ಡಿ, ಅಶೋಕ, ನಾಗೇಂದ್ರಪ್ಪ, ಬಸವರೆಡ್ಡಿ, ರಾಮರೆಡ್ಡಿ, ಮಲ್ಲಿಕಾರ್ಜುನ ರೆಡ್ಡಿ, ಬಿ ವಿ ತಿಪ್ಪೇಸ್ವಾಮಿ ಸೇರಿದಂತೆ ಸಾವಿರಾರು ರೈತರು ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ಪಂಪ್ಸೆಟ್ಗಳು ಬಹಳ ಸಲೀಸಾಗಿ ನಡೆದವು. ಹಂಗೆ ಇವತ್ತು ನಾವು ಹುಡುಗಾಟಿಗೆ ಬಂದಿಲ್ಲ. ಇವರು ಏನೇನು ಗನಂದಾರಿ ಕೆಲಸ ಮಾಡಿದ್ದಾರೆ ಅನ್ನೋದು ಕೂಡ ಇವತ್ತು ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು, ಸಾರ್ವಜನಿಕವಾಗಿ ಚರ್ಚೆ ಆಗಬೇಕು. ಇವರು ರೈತರಿಗೆ ಎಷ್ಟು ಮೋಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಇವರು ಕಚೇರಿಗಳಲ್ಲಿ ನಡ್ಕೊಳ್ತಾ ಇದ್ದಾರೆ, ಇವರು ಯಾರ್ಯಾರ ಕಚೇರಿಗಳಲ್ಲಿ ಕೆಲಸ ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ಇವತ್ತು ಚರ್ಚೆ ಆಗಬೇಕು. ಎಲ್ಲ ಮೇಲದ ಮೇಲೆ ಮೇಲ್ಪಟ್ಟಂತ ಅಧಿಕಾರಿಗಳೆಲ್ಲರೂ ಕೂಡ ಬರಬೇಕು. ನಾವು ಸುಮ್ಮನೆ ಹೋಗೋರಲ್ಲ, ನಮ್ ಕರೆಂಟ್ ತಗೊಂಡೇ ಹೋಗ್ಬೇಕು. ಈ ಒಂದು ವಾರದ ಹಿಂದೆ ನಾವು ಚೀಫ್ ಇಂಜಿನಿಯರ್ ಕಚೇರಿಯನ್ನು ಮುತ್ತಿಗೆ ಹಾಕಿದ್ವಿ. ಭರಮಸಾಗರದಲ್ಲಿ ಹದಿನೈದು ದಿವಸ ಕರೆಂಟ್ ಇರಲ್ಲಂತೆ. ಒಂದು ಗಂಟೆ ಕರೆಂಟ್ ಕೊಟ್ರೆ ಹತ್ತು ಹದಿನೈದು ಸಾರಿ ಟ್ರಿಪ್ ಆಗೋದು, ವೋಲ್ಟೇಜ್ ಇಲ್ಲ. ರಾತ್ರಿಗೆ ಹಳ್ಳಿಗಳಲ್ಲಿ ಒಬ್ಬರ ಮಖ ಒಬ್ರು ಕಾಣಿಸ್ತಿರ್ಲಿಲ್ಲ ಅಂತ ಹೇಳಿ ನಮ್ಗೆ ಹೇಳಿದ ಮೇಲೆ ನಾವು ಹೋಗಿ ಚೀಫ್ ಇಂಜಿನಿಯರ್ ಕಚೇರಿಯನ್ನ ಮುತ್ತಿಗೆ ಹಾಕಿದ್ವಿ. ಅವ್ರು ಒಂದೇ ಒಂದು ನಮ್ಗೆ ಮಾತು ಹೇಳಿದ್ರು, ನೀವು ದಯವಿಟ್ಟು ನಮ್ಗೆ ಅವಕಾಶ ಮಾಡಿಕೊಟ್ರೆ ಇವತ್ತು ರಾತ್ರಿಗೆ ಎಲ್ಲ ರೆಡಿ ಮಾಡ್ತೀವಿ ಅಂತ. ಎಲ್ಲಾ ಅಧಿಕಾರಿಗಳು ಆ ಇದು ಭರಮಸಾಗರಕ್ಕೆ ಹೋಗಿ ಸಾಯಂಕಾಲ ಆರು ಗಂಟೆಗೆ ಏನ್ ಚಾರ್ಜ್ ಮಾಡ್ಬೇಕು ಕರೆಂಟು, ಅದನ್ನ ಚಾರ್ಜ್ ಮಾಡಿದ್ರೆ ಅದೇನು ಗಗನ ಸುಕ್ಕಿ ಭರಚುಕ್ಕಿ ಅನ್ನಂತ ಒಂದು ಕರೆಂಟ್ ಕೊಟ್ರಂತೆ. ಎಲ್ಲಿಂದ ಬಂತು? ರೈತರ ಶಕ್ತಿ. ರೈತರು ಇನ್ನು ಮುಂದೆ ಯಾವುದೇ ರಾಜಕೀಯ ಪಕ್ಷದಲ್ಲಿ ನೀವು ಓಟ್ ಹಾಕ್ರಿ, ನಮ್ ಸಂಬಂಧದ ವಿಚಾರ ಅದು. ನಿಮ್ ನಿಮ್ ಪಕ್ಷಕ್ಕಾದ್ರೂ ಓಟ್ ಹಾಕೊಂಡ್ರಿ, ನಿಮ್ಗೆ ಯಾರಿಗಾದ್ರೂ ಓಟ್ ಹಾಕೊಂಡ್ರಿ, ನಮ್ಮ ಸಮಸ್ಯೆ ಬಂದಾಗ ಮಾತ್ರ ನಾವು ರೈತರ ಮಕ್ಕಳು. ನಾವ್ ಯಾವುದೇ ಪಕ್ಷದವರಲ್ಲ, ನಾವು ರೈತರು, ರೈತರ ಮಕ್ಕಳು. ಆಮೇಲೆ ನಮ್ಮ ಪಕ್ಷಗಳು, ನೀವು ಯಾರಿಗಾದ್ರೂ ಓಟ್ ಹಾಕೊಂಡ್ರಿ, ನಮ್ಮ ಸಂಬಂಧದ ವಿಚಾರ ಅದು. ಅದು ಒಂದ್ ದಿವಸ ಬರುತ್ತೆ ಹೋಗುತ್ತೆ, ನಮ್ಮ ಬದುಕು ಮಾತ್ರ ನಿರಂತರ. ಇದನ್ನ ನಾವೆಲ್ಲರೂ ಕೂಡ ಬಹಳ ಜವಾಬ್ದಾರಿಯಿಂದ ನಮ್ಮ ಕುಟುಂಬಗಳನ್ನ ನಿರ್ವಹಿಸಬೇಕಾದ್ರೆ ಇದನ್ನೆಲ್ಲ ಗಣನೆ ತಗೋಬೇಕು. ಅರೇ, ನಮ್ ಶಾಲೆಗಳೆಲ್ಲ ಹಾಳಾಗೋದು, ಕೆಳಗ್ ಬಿಸಾಕಿದ ಎಲ್ಲರೂ ಇದ್ರಲ್ಲಿ ಏನಿಲ್ಲ ಅಂತ. ದೇವೇಗೌಡ ಹಾಕೊಂಡ ಶಾಲ್ ಕೆಳಗ್ ಹಾಕಿದ್ರು, ಕೈ ಮುಗಿದು ಆ ಶಾಲ್ಗೆ ದೇವೇಗೌಡ ಹಾಕೊಂಡ, ಕುಮಾರಸ್ವಾಮಿ ಹಾಕೊಂಡ, ಯಡಿಯೂರಪ್ಪ ಹಾಕೊಂಡ, ನರೇಂದ್ರ ಮೋದಿ ಹಾಕೊಂಡ, ಅಮಿತ್ ಶಾ ಹಾಕೊಂಡ. ನಮಗೇನಾಗತ್ತೆ ನಮಗೇನಾಗತ್ತೆ? ಅವರ ಶಾಲನ್ನು ಕೈ ಕೆಳಗ್ ಹಾಕಿದ್ವಿ, ಪವಿತ್ರವಾದ ಶಾಲನ್ನ ನಮ್ಮ ಹಳೆ ತಾಯಿ ಸೆರಗನ್ನ ಕೆಳಗ್ ಹಾಕಿದ್ವಿ, ಇದು ಸರಿ ಇಲ್ಲ ಅಂತ. ಅವ್ರಿಗೆ ಗೊತ್ತಾಯ್ತು ಇದು ಶಕ್ತಿ ಏನು ಅಂತ ಕೈ ಮುಗಿದು ಅದಕ್ಕೆ ನಮಸ್ಕರಿಸಿ ಹಾಕಿದ್ರು. ಯಾಕೆ ಹಾಕಿದ್ರು ಅಂದ್ರೆ ಇದ್ರಲ್ಲಿ ಓಟ್ ಬರುತ್ತೆ ಅಂತ. ಇದರಲ್ಲಿ ಶಾಲ ಹಾಕೊಂಡು ನಾವು ಜನಗಳ ಮುಂದೆ ಶೋಕಿ ಮಾಡಿದ್ರೆ ನಮಗೆ ಮತ ಹಾಕ್ತಾರೆ ಅಂತ. ಆ ಮೂರು ಕಾಸಿನ ಮತದ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ, ನಮ್ಮ ರೈತರ ಒಕ್ಕಲ್ತನದ ಬಗ್ಗೆ ನಾವು ಚಿಂತೆ ಮಾಡೋಣ. ಮುಂದಿನ ದಿನಗಳಲ್ಲಿ ಬಹಳ ಗಂಡಾಂತರ ಕಾದಿದೆ, ಬಹಳ ಗಂಡಾಂತರ. ಈಗ ಹದಿನೈದು ದಿವಸ ಕೆಳಗೆ ವಿಜಯವಾಣಿ ಪತ್ರಿಕೆಯಲ್ಲಿ ಸರ್ಕಾರ ಒಂದು ಸರಿಯಾದ ಒಂದು ಪಂಪ್ ಸೆಟ್ಗಳಿಗೆ ಯಾಕೆ ವಿದ್ಯುತ್ ಕೊಡಲ್ಲ ಅನ್ನೋದ್ರ ಬಗ್ಗೆ ಹೇಳಿತ್ತು. ಮುಖಪುಟದಲ್ಲಿ ಬಹಳ ಸವಿಸ್ತಾರವಾಗಿ ಹೇಳಿತ್ತು. ನಮಗೆ ಸರ್ಕಾರ ರೈತರಿಗೆ ಕೃಷಿ ಪಂಪ್ಸೆಟ್ಗೆ ಪುಕ್ಸಟ್ಟೆ ಕರೆಂಟ್ ಕೊಟ್ರೆ ಏಳು ಸಾವಿರ ಕೋಟಿ ನಮಗೆ ಹೊರೆ ಆಗುತ್ತೆ, ಆದ್ರಿಂದ ನಾವು ಪುಕ್ಸಟ್ಟೆ ಕರೆಂಟ್ ಇನ್ ಮುಂದೆ ಕೊಡಲ್ಲ. ಎಲ್ಲರೂ ಕೂಡ ಸ್ವಂತ ಖರ್ಚಿನಿಂದ ಪಂಪ್ಸೆಟ್ ಹಾಕ್ಸ್ಕೋಬೇಕು, ವೈರ್ ಹಾಕ್ಸ್ಕೋಬೇಕು, ಡಬ್ಬಿ ಹಾಕ್ಸ್ಕೋಬೇಕು, ಅದರ ಜೊತೆಗೆ ಕರೆನ್ಸಿ ಮೀಟರ್ ಹಾಕ್ಸ್ಕೋಬೇಕು. ನಾವೇನ್ ಮೀಟರ್ ಹಾಕ್ತಿದ್ರಲ್ಲ, ನಾಳೆ ತಿಂಗಳು ಬಾಪ ಅಂತಂದ್ರೆ ಸುಮ್ಮನೆ ಹೋಗೋರವ್ರು ಕಟ್ತೀನಿ ಅಂತಂದ್ರೆ. ಈಗ ಹಂಗಲ್ಲ, ಎಲ್ಲೋ ಇರೋ ನನ್ನ ಮೊಬೈಲ್ ಹೆಂಗೆ ಆಫ್ ಮಾಡ್ತಾರೆ, ಮೊಬೈಲು ದುಡ್ಡಿಲ್ಲ ಅಂದ್ರೆ ಹಂಗೆ ಅಲ್ಲೇ ಆಫ್ ಮಾಡ್ತಾರೆ. ನಿನ್ ಪಂಪ್ ಸೆಟ್ ಅಲ್ಲೇ ಆಫ್ ಆಗುತ್ತೆ, ಕರೆನ್ಸಿ ಮೀಟರ್ ಹಾಕ್ತಾರೆ. ನಾನ್ ಮೊನ್ನೆ ಯಾರೋ ಒಂದು ಮೀಟರ್ ರೀಡರ್ ಬಂದಿದ್ರು, ಮೊನ್ನೆ ಹೊಸದಾಗಿ ಒಂದು ಮನೆಗೆ ಮೀಟರ್ ಹಾಕಿಸ್ದೆ. ಅಲ್ಲಪ್ಪ ಯಾಕೋ ಇದು ಕರೆನ್ಸಿ ಮೀಟರ್ ಅಂತ ಹೇಳ್ತಾ ಇದಾರಲ್ಲ ಮನೆಗಳಿಗೆಲ್ಲ, ಏನದು ಅಂತಂದ್ರೆ ಈಗಾಗಲೇ ಕರೆನ್ಸಿ ಮೀಟರ್ಗಳನ್ನ ಹಾಕಿರೋದು ನಿಮಗೆ, ಅದನ್ನ ಈಗ ಅದ್ರ ಅದರಲ್ಲಿ ಸಿಮ್ ಹಾಕಿದೀವಿ ಆಗ್ಲೇ. ಆದ್ರೆ ರೀಚಾರ್ಜ್ ಮಾಡ್ಸಕ್ಕೆ ಇನ್ನೂ ಟೈಮ್ ಐತೆ. ಎಲ್ಲಾ ಕಡೆ ಅವನ್ನ ಅಳವಡಿಸಿ ಒಂದೇ ಸಾರಿ ಚಾರ್ಜ್ ಮಾಡ್ತೀವಿ ಅಂತ ಹೇಳೋ. ಇನ್ನು ಮುಂದೆ ಎಲ್ಲರೂ ಕೂಡ ಪಂಪ್ಸೆಟ್ದಾರರು ಎಚ್ಚರಿಕೆ ವಹಿಸ್ಬೇಕೀಗ. ಸರ್ಕಾರಗಳು ಇವತ್ತು ನಮ್ಮ ಮೇಲೆ ಗದಪ್ರಹಾರ ಮಾಡ್ತಾ ಇದ್ದಾವೆ. ಪುಗ್ಸಟ್ಟೆ ಕರೆಂಟ್ ಕೊಡಲ್ಲ ಅಂತ ಘೋಷಣೆ ಮಾಡಿದ್ದಾರೆ. ನಮಗೆ ನದಿ ಇಲ್ಲ, ನಾಲೆ ಇಲ್ಲ, ಏನು ಇಲ್ಲ. ಈ ಚಿತ್ರದುರ್ಗ ಜಿಲ್ಲೆಯ ಜನ ನಾವೆಲ್ಲರೂ ಕೂಡ ಪಂಪ್ಸೆಟ್ ಜೊತೆಯಲ್ಲೇ ಬದುಕ್ತಾ ಇರೋದು. ಈಗ ನಮ್ಗೆ ಹೆಣ್ಣು ಕೊಡ್ತಾ ಇಲ್ಲ. ಯಾಕೆ ಹೆಣ್ಣು ಕೊಡ್ತಾ ಇಲ್ಲ ಅಂತಂದ್ರೆ, ಅರೇ ನಿನ್ ಮಗ ನಿನ್ ಮಗ ನನ್ ಮಗಳು ಕೊಟ್ರೆ ಆ ಸಂಸಾರ ಮಾಡ್ಬೇಕಲ್ಲ ಮನೆಗೆ, ಪಂಪ್ಸೆಟ್ ಜೊತೆಗೆ ಹೋಗಿ ಮಲಗ್ತಾನೆ, ನಾ ಹೆಂಡತಿನ ಬಿಟ್ಟು ಅಂತಾರೆ. ಅಂದ್ರೆ ಆ ಒಂದು ದುರ್ಸ್ಥಿತಿಗೆ ಇವತ್ತು ಸರ್ಕಾರಗಳು ತಂದಿದಾವೆ. ಹೆಣ್ಣು ಕೊಡದಂಗೆ ಮಾಡಿರ್ತಕ್ಕಂಥದ್ದು ಕೂಡ ಸರ್ಕಾರಗಳು, ಈ ನೀತಿಗಳು. ಅದರಿಂದ ನಾವೆಲ್ಲರೂ ಕೂಡ ಇನ್ನು ಮುಂದೆ ಜಾಗೃತ ಆಗ್ಬೇಕು. ಜಾಗೃತರಾಗಿ ಹಸಿರು ಶಾಲ ಹಾಕ್ಬೇಕು. ಎಲ್ಲರೂ ಕೂಡ ಸಂಘ ಕಟ್ಕೋಬೇಕು. ನಮ್ಮದು ಏನ್ ಸಮಸ್ಯೆ ಆಗುತ್ತೆ ಬರಬೇಕು. ಆಮೇಲೆ ಯಾವ ಪಕ್ಷಕ್ಕೆಲ್ಲ ಹೋಗ್ರಿ, ಯಾರೆಲ್ಲ ಓಟ್ ಹಾಕಿದ್ರೆ ನಮ್ ಸಂಬಂಧದ ವಿಚಾರ. ಇದನ್ನ ಗಟ್ಟಿಯಾಗಿ ಮಾಡೋಣ. ಇವತ್ತು ಕರೆಂಟ್ ತಗೊಂಡೇ ಹೋಗ್ಬೇಕು ಅನ್ನೋಂಥ ನಿರ್ಧಾರಕ್ಕೆ ನಾವು ಬಂದಿದೀವಿ. ಯಾರು ಕೂಡ ಅನ್ಯತಾ ಭಾವಿಸ್ಬೇಡ್ರಿ, ಎದ್ದು ಓಡೋಣ ಅನ್ನೋದು ಬೇಡ. ಬಹಳಷ್ಟು ಸಮಸ್ಯೆಗಳಿದಾವೆ. ಯಾರೋ ನಮ್ ನಾಗೇಂದ್ರಣ್ಣ ಹೇಳಿದ್ರು, ಆ ಯಾರೋ ತಿಮ್ಮ ತಿಮ್ಮನಳ್ಳಿಯವರು, ಅಲ್ಲಿ ಯಾವ್ದೋ ಟಿ ಸಿ ಬಿದ್ದೋಗೈತೆ ಲಾರಿ ಹೊಡೆದು. ನಾವು ಲಾರಿ ಹಿಡ್ಕೊಂಡಿದ್ವಿ. ಆ ಲಾರಿನ ಇವನು ಎಸ್ ಓ ಬಂದು ನಾನ್ ಮಾಡ್ಕೊಡ್ತೀನಿ ಅಂತ ಬಿಡಿಸ್ಬಿಟ್ಟ. ಆದ್ರೆ ಈವರೆಗೂ ಕೂಡ ಟಿ ಸಿನ ರೀಕನೆಕ್ಟ್ ಮಾಡಿಲ್ಲ ಅಂತ ಹೇಳಿದ್ರು. ಇಂಥವು ಅನೇಕ ಸಮಸ್ಯೆಗಳನ್ನು ಇವತ್ತು ಮಾತಾಡ್ಬೇಕಾಗಿದೆ. ತಮ್ಮನ್ನು ಉದ್ದೇಶಿಸಿ ನಿಜಲಿಂಗಪ್ಪ ಅವರು ಮಾತಾಡ್ತಾರೆ. ನಮಸ್ಕಾರ.
ಈಗ ವೈ ಆಪರೇಷನ್ ಮಾಡಿ ಕೊಡ್ತೀವಪ್ಪ. ಈಗ ಈಗ ನಿಮಗೆ ವೈ ಆಪರೇಷನ್ ಮಾಡಿ ನಿಮಗೆ ಸಪ್ಲೈ ಕೊಡ್ತೀವಿ ನಾವು. ಲಿಂಕ್ ಲೈನ್ ಮಾಡಕ್ ಲೇಟ್ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು. ಈಗ ನಾನು ಸಿಂಗಲ್ ನಿಮಗೆ ಆರು ಗಂಟೆಯಿಂದ ಸಿಂಗಲ್ ಫೇಸ್ ಸಪ್ಲೈ ಕೊಡ್ತಾ ಇದ್ದೀವಿ ನಿಮಗೆ. ಈಗ ಏನ್ ಮಾಡ್ಬೇಕು ನೀವ್ ಹೇಳ್ರಪ್ಪ. ಹಾ, ಆಯ್ತು. ಈಗ ನಾನು ಏನ್ ಮಾಡ್ಬೇಕು ನೀವ್ ಹೇಳ್ರಿ, ನೀವ್ ಹೇಳ್ದಂಗ್ ನಡ್ಕೊತೀನಿ.
ಏನ್ ಮಾಡ್ಬೇಕು ಹೇಳಿ?
ನೀವು ಈಗ ಏ ನಿಲ್ಲಲ್ಲಿ,
ಅಣ್ಣ, ಈಗ ಸಪ್ಲೈ
ಏ ನಿಲ್ಲಲ್ಲಿ.
ಕೊಡ್ತೀವಣ್ಣ ಸಪ್ಲೈ.
ಇವ್ರ ಕೈಲಿ ಆಗಲ್ಲ, ಯಾಕಂದ್ರೆ ಇವ್ರು ಕಾಲ ಪರಿಮಿತಿಯಲ್ಲಿ, ಅವ್ರ ಅಧಿಕಾರ ಪರಿಮಿತಿಯಲ್ಲಿ ಹೇಳ್ತಾ ಇದ್ದಾರೆ. ಇವ್ರು ಏನನ್ನ ಕೇಳಕ್ ಹೋದ್ರೆ ಅವ್ರು ದೊಡ್ಡವರು, ನಿನಗೆ ಯಾಕೆ ಬೇಕು ಅಂತಾರೆ. ನಮಗೆಲ್ಲ ಗೊತ್ತೈತೆ. ಇವ್ರು ಇದೇನಾಗುತ್ತೆ ಅಂದ್ರೆ, ಒಬ್ಬ ಸೆಕ್ಷನ್ ಆಫೀಸರ್ ಅವ್ರ ಪರಿಮಿತಿಯಲ್ಲಿ ಕೇಳ್ತಾರೆ, ಅವ್ರು ಇವ್ರಿಗೆ ಕೇಳ್ಬೇಕು, ಇವರು ಅವರಿಗೆ, ಈ ಅವ್ರಿಗೆ ಕೇಳ್ಬೇಕು, ಅವ್ರು ಅವರಿಗೆ.
ಏ ಕೇಳಪ್ಪ, ಸುಮ್ಮನೆ ಕೇಳಪ್ಪ.
ಮೊನ್ನೆ ಏನ್ ಮಾಡಿದ್ವಿ, ಚೀಫ್ ಇಂಜಿನಿಯರ್ ಹಿಡ್ಕೊಂಡ್ವಿ. ಚೀಫ್ ಇಂಜಿನಿಯರ್ ಯಾಕಂದ್ರೆ ಎಟ್ಟಲ್ಲ ಇವರಿಗೆಲ್ಲ, ಅವರೇ ಮಾಡಿದ್ರು. ಎಲ್ಲಾ ಸಿಬ್ಬಂದಿ ತಗೊಂಡು ಸೀದಾ ಪರಮಸಾಗರ ಸಿಬ್ಬಂದಿನೆಲ್ಲ ತಗೊಂಡು ಹೋಗಿ ನಾಲ್ಕು ಗಂಟೆಗೆ ಹೋದ್ರೆ ಆರು ಗಂಟೆಗೆ ರೆಡಿ ಮಾಡ್ಬಿಟ್ರು. ಎಲ್ಲಿ ತೆಗೆದಿದ್ರು, ಎಲ್ಲಿ ಮಾಡಿದ್ರು, ಏನ್ ಗೊತ್ತಿಲ್ಲ. ರೆಡಿ ಮಾಡ್ಕೊಟ್ಬಿಟ್ರು. ಇವತ್ತು ಸಮಸ್ಯೆ ಇಲ್ಲ. ಆ ಕೆಲಸ ಇಲ್ಲಿ ಆಗ್ಬೇಕು ಅಂತ ನಾವ್ ಹೇಳ್ತಾ ಇರೋದು.
ಕರೆಸ್ತೀವಿ, ಕರೆಸ್ತೀವಿ, ಕರೆಸ್ತೀವಿ.
ನಾವು ತಾಳ್ಮೆ ಕಳ್ಕೊಂಡಿದೀವಿ. ಮುಂದೆ ಆಗ ಅನಾಹುತಕ್ಕೆ ನೀವೇ ಜವಾಬ್ದಾರರು. ಮುಂದೆ ಆಗ ಅನಾಹುತಕ್ಕೆ ನೀವೇ ಜವಾಬ್ದಾರರು.